ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kannada tech king YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೀವು ಒಂದು ಯಾವುದೇ ಒಂದು ಟಿ ವಿನ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಏನೇನು ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ನೋಡಬೇಕು, ಏನೇನು ಫೀಚರ್ಸ್ ನೋಡಬೇಕಂತ ತಿಳ್ಕೊಂಡ್ರಿ. ಇವತ್ತು ನಾನು ರಿವ್ಯೂ ಮಾಡೋಕೆ ಹೊರಟಿರೋದು ಒಂದು four K ultra H D L E D T V. ಬನ್ನಿ, ಅದು ಯಾವ ಮಾಡಲು ಮತ್ತು ಅದ್ರ ಫೀಚರ್ಸ್ ಏನು ಮತ್ತು ಅದ್ರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಅಂತ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಪರ್ಚೇಸ್ ಮಾಡಿರೋ ಟಿ ವಿನ ರಿವ್ಯೂ ಮಾಡ್ತೀನಿ. ನಾವು ಪರ್ಚೇಸ್ ಮಾಡಿರೋ ಟಿ ವಿ ಬಂದು L G forty three inch T V. ಇದು ಬಂದು four K ultra H D T V. ಇದ್ರ ಮಾಡೆಲ್ ನಂಬರ್ ಬಂದ್ಬಿಟ್ಟು L G U R seven five double zero P S C ಅಂತ ಅಂದ್ಬಿಟ್ಟು. ಮತ್ತು ಇದು ಯಾವ ಮಾಡೆಲ್ ಆಫ್ the year ಅಂತಂದರೆ ಇದು two thousand twenty three model. ಇದು two thousand twenty four two thousand twenty three ಮಾಡಲ್ನ ನಾವು ಏನಂತಕ್ಕೆ ಚೂಸ್ ಮಾಡೋದು ಅಂತಂದರೆ, ಇದು ಏನಪ್ಪ ಅಂತಂದರೆ compare to two thousand twenty ಫೋರ್ಗೂ twenty three ಮಾಡಲ್ಗೂ ಏನಪ್ಪ ಅಂತಂದರೆ ಒಂದು ಪ್ರೈಸಲ್ಲಿ ನಮಗೆ ತುಂಬ ಡಿಫ್ರೆನ್ಸ್ ಕಾಣ್ತಾ ಇದೆ. ಅದರಿಂದ ಈ ಒಂದು ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲ್ನೇ ನಾವು ಚೂಸ್ ಮಾಡ್ದೋ. ಇದರಲ್ಲಿ ಏನೇನು ಕಾನ್ಫಿಗರೇಷನ್ ಇದೆ ಅಂತ ನೋಡೋಣ. ಇದು ಬಂದ್ಬಿಟ್ಟು ನಮಗೆ forty three inch ultra H D T V, ಅಂದರೆ ಫೋರ್ ಕೆ ರೆಸಲ್ಯೂಷನ್ ಇರುವಂಥ ಟಿ ವಿ. ಇದರಲ್ಲಿ ನಾನು ಹೇಳಿದ್ನಲ್ಲ, ಇದು ಬಂದು ಫಸ್ಟ್ ಏನಾಯಿತು, ಎಷ್ಟು ಇಂಚ್ ಅನ್ನೋದಾಯಿತು ಫಾರ್ಟಿ ತ್ರೀ ಇಂಚು. ಇದು ನಮ್ಮ ಫ್ರೆಂಡು ಮನೆಗೆ ಪರ್ಚೇಸ್ ಮಾಡೋದು. ಇದ್ರ ವೀವಿಂಗ್ ಡಿಸ್ಟೆನ್ಸ್ ಎಷ್ಟಿದೆಯಪ್ಪ ಅಂತಂದರೆ ಅವ್ರಿಗೆ ಹತ್ತು ಅಡಿ ವೀವಿಂಗ್ ಡಿಸ್ಟೆನ್ಸ್ ಇದೆ. ಹತ್ತು ಅಡಿ ಇದ್ದದಕ್ಕೆ ನಾನು ಫಾರ್ಟಿ ತ್ರೀ ಸಜೆಸ್ಟ್ ಮಾಡಿದೆ, ಅವರು ಫಾರ್ಟಿ ತ್ರೀ ಇಂಚ್ ಟಿ ವಿನ ಪರ್ಚೇಸ್ ಮಾಡಿದ್ರು. ಸ್ಕ್ರೀನ್ದು ರಿಫ್ರೆಶ್ ರೇಷಿಯೋ ಎಷ್ಟಿದೆ ಅಂತ ಅಂದ್ಬಿಟ್ಟು ಸ್ಕ್ರೀನ್ ರಿಫ್ರೆಶ್ ರೇಷಿಯೋ ಬಂದ್ಬಿಟ್ಟು ಇದ್ರದ್ದು ಸಿಕ್ಸ್ಟಿ ಹರ್ಟ್ಸ್ ಆದರೂ ರಿಫ್ರೆಶ್ ರೇಷಿಯೋ ಇದೆ. ಅದಾದಮೇಲೆ ನಮಗೆ ಅದು ಯಾವೊಂದು ಟೆಕ್ನಾಲಜಿ ಅಂದರೆ ಡಿಸ್ಪ್ಲೇ ಟೆಕ್ನಾಲಜಿ ಹೇಳಿದೆ. ಇದು ಬಂದ್ಬಿಟ್ಟು L E D display technology. ಇದು ಇದು ಕ್ಯೂ ಎಲ್ ಇ ಡಿನಲ್ಲ, ಓ ಎಲ್ ಇ ಡಿ ಇದು L E D display technology. ಇದು ಎಲ್ ಇ ಡಿ ಆದಮೇಲೆ Q L E D O L E D ಅಂತ ಬರೋದು. ಇದ್ರದ್ದು ಎಲ್ ಇ ಡಿಸ್ಪ್ಲೇ ಟೆಕ್ನಾಲಜಿ ಬಂದ್ಬಿಟ್ಟು ಎಲ್ ಇ ಡಿ. ಅದಾದಮೇಲೆ ಇದ್ರದ್ದು ಮೇಯ್ನು ಎಂಜಿನ್, ಪ್ರೊಸೆಸರ್ ಎಂಜಿನ್ ಅಂತ ಇರುತ್ತೆ. ಅದು ಯಾವುದು ಯೂಸ್ ಮಾಡಿದ್ದಾರೆ ಅಂದರೆ ಇದು ಎಲ್ ಜಿದು ಅವ್ರದ್ದೇ ಆದಂಥ ಪ್ರೊಸೆಸರ್ ಇದೆ, ಎ ಫೈವ್ ಮತ್ತು ಸಿಕ್ಸ್ ಜೆನ್, ಇದು ಬಂದು ಇವಾಗ ಟ್ವೆಂಟಿ ಫೋರ್ ಮಾಡಲ್ಗೆ ಜೆನ್ ಸೆವೆನ್ ಪ್ರೊಸೆಸರ್ ಬಳುತ್ತೆ ಬರ್ತವೆ. ಇದರಲ್ಲಿ ಬಂದ್ಬಿಟ್ಟು A five A I processor, ಇದು ಎ ಫೈವ್ ಜನ್ರೇಷನ್ ಸಿಕ್ಸ್ ಇದರಲ್ಲಿ ಪ್ರೊಸೆಸರ್ ಯೂಸ್ ಮಾಡಿರ್ತಾರೆ. ಇದು ಎ ಐ ಟೆಕ್ನಾಲಜಿ ಇದೆ. ಇದು ಏನು ಮಾಡುತ್ತಪ್ಪ ಅಂತಂದರೆ, ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಕ್ಲಾರಿಟಿ ಎನ್ಹ್ಯಾನ್ಸರ್. ಈ ಒಂದು ಟಿ ವಿ ಏನು ಮಾಡುತ್ತೆ ಅಂತಂದರೆ, ಈ ಒಂದು ನಾರ್ಮಲ್ ಒಂದು ರೆಸೊಲ್ಯೂಷನ್ ಇರೋದನ್ನ ಫೋರ್ ಕೆಗೆ ಎನ್ಹ್ಯಾನ್ಸ್ ಮಾಡುತ್ತೆ. ಈ ಒಂದು ಸ್ಮಾರ್ಟ್ನೆಸ್ಸು ಈ ಒಂದು ಟಿ ವಿಲಿದೆ. ಅದಾದಮೇಲೆ ಇದರಲ್ಲಿ ಯಾವ ಓ ಎಸ್ ಯೂಸ್ ಮಾಡಿದ್ದಾರೆ ಅಂತ ಅಂದರೆ, ಯೂಸ್ ಮಾಡಿದ್ರಲ್ಲಿ web O S twenty three ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾ ಇರೋದು. ಕಂಪ್ನಿ ಏನಮ್ಮ ಕ್ಲೈಮ್ ಮಾಡಿದ್ದಾರೆ ಅಂತಂದರೆ, ನೀವು ಐದು ವರ್ಷದ ತನಕ ಓ ಎಸ್ನ ಅಪ್ಗ್ರೇಡ್ ಮಾಡ್ಕೊಳ್ಬೋದು ಅಂತ ಕೊಟ್ಟಿದ್ದಾರೆ. ಬಟ್ ಇದುವರೆಗೂ ಅದರಲ್ಲಿ ಅಪ್ಗ್ರೇಡೇಷನ್ ಕೊಡಲಿಲ್ಲ. ಬಟ್ ಟ್ವೆಂಟಿ ಫೋರ್ ಮಾಡಲ್ಗೆ ಅಪ್ಗ್ರೇಡೇಷನ್ ಕೊಡ್ತಾ ಇದ್ದಾರೆ. ಈಗ twenty three model web O S twenty three ಅಂತ, ವೆಬ್ ಟ್ವೆಂಟಿ ಫೋರ್ ಮಾಡಲ್ಗೆ ವೆಬ್ ಓ ಎಸ್ ಟ್ವೆಂಟಿ ಫೋರ್ ಅಂತ, ಟ್ವೆಂಟಿ ಫೋರಿಂದ ಅಪ್ ಟು ನಮಗೆ ಐದು ವರ್ಷ ಅವರು ಓ ಎಸ್ನ ಅಪ್ಗ್ರೇಡ್ ಮಾಡ್ಕೊಳ್ಬೋದು. ಆ ಒಂದು ಟ್ವೆಂಟಿ ಫೋರ್ ಮಾಡಲ್ ಕೊಟ್ಟಿದ್ದಾರೆ. ಟ್ವೆಂಟಿ ತ್ರೀ ಮಾಡಲಲ್ಲಿ ಆ ಒಂದು ಫೀಚರ್ಸ್ ಇದೆ ಅಂತ ಹೇಳ್ತಾರೆ, ಬಟ್ ಅಪ್ಗ್ರೇಡೇಷನ್ ಇನ್ನೂ ಕೊಡಲಿಲ್ಲ. ಪ್ರೊಸೆಸರ್ ಬಂದು ಟ್ವೆಂಟಿ ಫೋರ್ ಮಾಡಲ್ ಬಂದ್ಬಿಟ್ಟು ಎ ಫೈವ್ ಪ್ರೊಸೆಸರೇ. ಅದಾದಮೇಲೆ ಅದರಲ್ಲಿ ಜೆನ್ ಸೆವೆನ್ ಅಂತ ಇರೋದು. ಇದು ಬಂದು ಜೆನ್ ಸಿಕ್ಸ್, ಇದು ಜನ್ರೇಷನ್ ಸಿಕ್ಸ್ ಇದರಲ್ಲಿ ಇರೋ ಪ್ರೊಸೆಸರು. ಮತ್ತು ಇದರಲ್ಲಿ ಎಚ್ ಡಿ ಆರ್ ಸಪೋರ್ಟ್ ಇರಬೇಕು ಅಂತ ಹೇಳಿದೆ. ಇದರಲ್ಲಿ ಎಚ್ ಡಿ ಆರ್ ಸಪೋರ್ಟು ಸಹ, ಹೈ ಡೈನಾಮಿಕ್ ರೇಂಜ್ ಸಪೋರ್ಟು ಇದೆ. ಇದೇನಪ್ಪ ಅಂತಂದರೆ ನಮಗೆ ಪಿಕ್ಚರ್ ಕ್ಲಾರಿಟಿನ ಎನ್ಹ್ಯಾನ್ಸ್ ಮಾಡುತ್ತೆ. ಯಾವ್ಯಾವ ಮೋಡಲ್ಲಿ ಒಂದು ಪಿಕ್ಚರ್ ಮೋಡ್ ಇರುತ್ತೆ ಅಂತಂದರೆ, ಇದರಲ್ಲಿ ಗೇಮ್ ಎನ್ಹ್ಯಾನ್ಸ್ಮೆಂಟ್ ಇದೆ, ಅಥವಾ ನಾವು ಸ್ಟುಡಿಯೋ ಮೋಡು ಅಂದರೆ ವಿಡಿಯೋ ಎಡಿಟಿಂಗ್ ಮೋಡು ಅಂತ ಆಪ್ಷನ್ ಇದೆ, ಅದನ್ನು ಸಹ ಇದರಲ್ಲಿ ಕೊಟ್ಟಿದ್ದಾರೆ. ಈಗ ಆಡಿಯೋ ಬಂದ್ಬಿಟ್ಟು ಇದರಲ್ಲಿ ಏನಪ್ಪ ಮೇಯ್ನು ಇದರಲ್ಲಿ ಆಡಿಯೋ ಅನ್ನೋದಿತ್ತು ಅಂತ ಅಂದರೆ, ಇದರಲ್ಲಿ ಅದು ಎ ಇಂಜಿನ್ ಏನು ಮಾಡುತ್ತೆ ಅಂದರೆ ನಮಗೆ ಫೈವ್ ಪಾಯಿಂಟ್ ಒನ್ನು ನಮಗೆ ಇದರಲ್ಲಿ ಫೈವ್ ಪಾಯಿಂಟ್ ಒನ್ ಚಾನಲ್ ಬರೋ ಥರ ನಮಗೆ ಎ ಸೌಂಡನ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಮತ್ತು ಈ ಒಂದು ಟಿ ವಿಲಿ ಏನೇನು ಒಂದು ಬಾಕ್ಸಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ, ಒಂದು ಟಿ ವಿ ಕೊಟ್ಟಿದ್ದಾರೆ, ಅದಾದಮೇಲೆ ಸ್ಟ್ಯಾಂಡು ಅಂದರೆ ಟೇಬಲ್ ಮೌಂಟು ಒಂದು ಕೊಟ್ಟಿರ್ತಾರೆ, ಜೊತೆಗೆ ಒಂದು ರಿಮೋಟ್ ಇರುತ್ತೆ, ಯೂಸರ್ಗೆ ಯೂಸರ್ ಮ್ಯಾನ್ಯುಯಲು ಮತ್ತು ಒಂದು ವಾರಂಟಿ ಕಾರ್ಡ್, ಇಷ್ಟು ಈ ಒಂದು ಬಾಕ್ಸಲ್ಲಿ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಆಯಿತು. ನೆಕ್ಸ್ಟ್ ಬರೋದು ವಾರಂಟಿ. ವಾರಂಟಿ ಎಷ್ಟಪ್ಪ ಅಂದರೆ ಮ್ಯಾನುಫ್ಯಾಕ್ಚರ್ ಒನ್ ಇಯರ್ಸ್ ವಾರಂಟಿ ಕೊಟ್ಟಿರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಸ್ಕ್ರೀನ್ಗಳಿಗೆಲ್ಲ ಟೂ ಇಯರ್ಸ್ ವಾರಂಟಿ ಈ ಥರ ಎಲ್ಲ ಕೊಡ್ತಾರೆ, ಅದನ್ನು ಸಹ ನಾವು ಕನ್ಸಿಡರ್ ಮಾಡುತ್ತೆ. ಬಟ್ ಇದರಲ್ಲಿ ಸ್ಕ್ರೀನ್ಗೆ ಆಗಲಿ ಅಥವಾ ಒಂದು ಟಿ ವಿಗೆ ಆಗಲಿ ಟೋಟಲ್ಗೆ ಒನ್ ಇಯರ್ ಇದರಲ್ಲಿ ವಾರಂಟಿ, ಮ್ಯಾನುಫ್ಯಾಕ್ಚರ್ ವಾರಂಟಿ ಇದೆ. ಇದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ನಾನು ಎಲ್ ಜಿ ಟಿ ವಿ ಹೇಳಿದೆ, ಇದೇ ಎಲ್ ಜಿನೇ ಏನಂತ ಪ್ರಿಫರ್ ಮಾಡ್ತೀರಾ, ಬೇರೆ ಬ್ರ್ಯಾಂಡ್ಸ್ಗಳಿದಾವ ಅಂತ. ಬೇರೆ ಬ್ರ್ಯಾಂಡ್ಸ್ಗಳಿಲ್ವ ಅಂದರೆ ಖಂಡಿತ ಬೇರೆ ಬ್ರ್ಯಾಂಡ್ಸ್ಗಳು ಸಹ ನೀವು ಹೋಗ್ಬೋದು. ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೆ ಆ ಈ ಒಂದು ಫೀಚರ್ಸ್ಗಳೆಲ್ಲ ಹೇಳಿದ್ನಲ್ಲ, ಈ ಒಂದು ಫೀಚರ್ಸ್ಗಳಲ್ಲಿ ನಿಮ್ಗೆ ಯಾವ ಬ್ರ್ಯಾಂಡ್ ಬೆಸ್ಟ್ ಅನಿಸುತ್ತೆ ಆ ಬ್ರ್ಯಾಂಡ್ ಹೋಗ್ಬೋದು. ಮತ್ತು ಬಟ್ ಪ್ರೈಸ್ ಅಂತ ನೋಡಿದಾಗ ಈ ಒಂದು ಮಾಡಲು ಬೆಸ್ಟ್ ಅಂತ ನಾನು ಹೇಳ್ಬೋದು. ನೀವು ಬೇಕಾ ಅಂತಂದರೆ ಪರ್ಚೇಸ್ ಮಾಡಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಈ ಒಂದು ಈ ಒಂದು ಟಿ ವಿ ಪರ್ಚೇಸ್ ಮಾಡಿದಾಗ ನಮಗೆ ಇಪ್ಪತ್ತೆಂಟು ಸಾವಿರದ ಐನೂರು ರೂಪಾಯಿ ಅಮೆಝಾನಲ್ಲಿತ್ತು. ಅಂದರೆ ಅದು ಕಾರ್ಡ್ಗೆ ಆಫರ್ ಎಲ್ಲ ಇದ್ದಾಗ ನಮಗೆ ಅಷ್ಟು ಪ್ರೈಸ್ ಆಯಿತು. ಇನ್ ಜನರಲ್ ಇದು ಮೂವತ್ತು ಸಾವಿರ, ಮೂವತ್ತೊಂದು ಸಾವಿರ, ಮೂವತ್ತೆರಡು ಸಾವಿರ ಈ ಥರ ಎಲ್ಲ ಇರುತ್ತೆ. ಆಫರ್ ಬಂದಾಗ ನೀವು ತೊಗೊಳ್ತು ಅಂತಂದರೆ ನಿಮಗೆ ಮೂವತ್ತು ಸಾವಿರದ ಒಳಗಡೆ ಸಿಗುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಪರ್ಸ್ನಲಾಗೆ ನನ್ನನ್ನು ಯಾವ ಬ್ರ್ಯಾಂಡ್ ನಾವು ಟಿ ವಿ ಹೋಗ್ಬೋದು ಅಂತ ಸ ಕೇಳ್ತು ಅಂತಂದರೆ ನಾನು ಹೇಳೋದು ಎಲ್ ಜಿ, ಸ್ಯಾಮ್ಸಂಗ್, ಸೋನಿ, ಇದು ಮೂರು ಬ್ರ್ಯಾಂಡಲ್ಲಿ ಯಾವ್ದು ಬೇಕಾದ್ರೂ ಹೋಗ್ಬೋದು. ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಇದು ಮೂರು ಬ್ರ್ಯಾಂಡು ಟಾಪ್ ಲೀಡಿಂಗ್ ಬ್ರ್ಯಾಂಡ್ಸ್ ಇರೋದು. ಇವಾಗ ಓಕೆ, ನನ್ನ ಬಜೆಟು ಸ್ವಲ್ಪ ಕಡಿಮೆ ಇದೆ, ನಾನು ಏನು ಮಾಡಲಿ ಅಂದರೆ ಇಷ್ಟು ಫೀಚರ್ಸ್ ಬೇಕು, ನನ್ನ ಬಜೆಟು ಕಡಿಮೆ ಇದೆ, ಯಾವ ಮಾಡಿ ಯಾವ ಒಂದು ಬ್ರ್ಯಾಂಡ್ಗೆ ಹೋಗ್ಬೋದು ಅಂತಂದರೆ ನಾನು ಸರ್ಚ್ ಮಾಡೋದು ಇವಾಗ ತುಂಬ ಬ್ರ್ಯಾಂಡ್ಗಳಿದ್ದಾವೆ. ಇದು ಮೂರು ಬ್ರ್ಯಾಂಡ್ ಬಿಟ್ಟು ಟಿ ವಿಲಂತೂ ಬೇಜಾನ್ ಬ್ರ್ಯಾಂಡ್ಗಳು ಬಂದಿದ್ದಾವೆ. ಶಿಯೋಮಿ ಬಂದಿದೆ, ಟಿ ಸಿ ಎಲ್ ಇದೆ, ಅದಾದಮೇಲೆ ಬಿ ಪಿ ಎಲ್ ಇದೆ, ಅದಾದಮೇಲೆ ಬಂದ್ಬಿಟ್ಟು ನಮಗೆ ಒನ್ ಪ್ಲಸ್ ಇದೆ, ವಿ ಯು ಅಂತಿದೆ. ಎಷ್ಟು ಬ್ರ್ಯಾಂಡ್ಗಳಿದೆ ಅಂತ ಅಂದ್ಬಿಟ್ಟು ಲೆಕ್ಕನೇ ಹಾಕೋಕ್ಕಾಗಲ್ಲ, ಅಷ್ಟು ಬ್ರ್ಯಾಂಡ್ಗಳು ಟಿ ವಿಲಂತೂ ಬಂದ್ಬಿಟ್ಟಿದ್ದಾವೆ. ಬಟ್ ನನ್ನ ಪರ್ಸ್ನಲಾಗೆ ನಾವು ಫ್ರೆಂಡ್ಸ್ಗೆ ಪರ್ಚೇಸ್ ಮಾಡಿರೋದಾಗಲಿ, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದಾಗಲಿ, ಅದರಲ್ಲಿ ಹೋಯ್ತು ಅಂದರೆ ಒಂದು ಬಜೆಟ್ ಫ್ರೆಂಡ್ಲಿ ಟಿ ವಿಗಳು ಒಳ್ಳೆ ಬ್ರ್ಯಾಂಡು ನೋಡಬೇಕು ಅಂತಂದರೆ ಶಿಯೋಮಿಲಿ ಎಮ್ ಐ ಸೀರೀಸ್ ಅಂತ ಬರ್ತವೆ, ಅದಕ್ಕೆ ಹೋಗಿ. ರೆಡ್ಮಿ ಸೀರೀಸ್ ಬೇಡ, ಎಮ್ ಐ ಸೀರೀಸ್ಗೆ ಹೋಗಿ. ಯಾಕೆಂದರೆ ರೆಡ್ಮಿ ಸೀರೀಸ್ ಕಂಪೇರ್ ಮಾಡಿದ್ರೆ ಎಮ್ ಐ ಸೀರೀಸ್ಗಳು ನಿಮಗೆ ಒಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರ್ತವೆ. ಇದಾದಮೇಲೆ ನೆಕ್ಸ್ಟ್ ಬಂದು T C L, T C ಎಲ್ಗೂ ಸಹ ಹೋಗ್ಬೋದು. ಇವೆರಡು ಬ್ರ್ಯಾಂಡ್ನ ಕನ್ಸಿಡರ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿವರೆಗೂ ನಾವು ತೊಗೊಂಡಿರೋ ಟಿ ವಿದು ಟೆಕ್ನಿಕಲ್ ಸ್ಪೆಸಿಫಿಕೇಷನು, ಅದರಲ್ಲಿ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಬನ್ನಿ ಇವಾಗ ನಾನು ನಾನಿವಾಗ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಮತ್ತು ಆ ಟಿ ವಿಲಿರೋ ಫೀಚರ್ಸು ಏನಿದೆ ಅಂತ ನೋಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ L G forty three inch T V. ಇದು ಬಂದು ಫೋರ್ ಕೆ ಅಂದರೆ ultra H D T V. ಇದ್ರ ಮಾಡೆಲ್ ಬಂದುಬಿಟ್ಟು ನಮಗೆ forty three U R seven five double zero P S C ಅಂತ ಅಂದ್ಬಿಟ್ಟು ಇದ್ರ ಮಾಡೆಲ್ ನಂಬರು. ಮತ್ತು ಇದು ಮಾಡಲ್ ಆಫ್ the year ಬಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ತ್ರೀ. ಏನಕ್ಕಪ್ಪ two thousand twenty four two thousand twenty three model ಎಂತಕ್ಕೆ ತೊಗೊಂಡಿದ್ದೀವಿ ಅಂತ ಅಂದರೆ, because ಇದು ಪ್ರೈಸ್ ವೈಸು ಮತ್ತು ಅದ್ರದ್ದು ಫೀಚರ್ಸ್ ಎಲ್ಲ ವೈಸ್ ಕಂಪೇರ್ ಮಾಡ್ತು ಅಂತಂದರೆ ಇದು ಆ ಒಂದು ಪ್ರೈಸ್ಗೆ ಇದು ವರ್ತ್ ಇದೆ. ಅದರಿಂದ ಈ ಒಂದು ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲ್ನೇ ಇದು ಪರ್ಚೇಸ್ ಮಾಡೋದು. ಏನಂತ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಮಾಡಲ್ಗೆ ಸ್ವಲ್ಪ ಲೈಟಾಗಿ ಡಿಫ್ರೆನ್ಸ್ ಇರುತ್ತೆ ಹೊರತು ಜಾಸ್ತಿ ಡಿಫ್ರೆನ್ಸ್ ಕಾಣಲಿಲ್ಲ. ಜೊತೆಗೆ ಏನಪ್ಪ ಅಂದರೆ ಪ್ರೈಸಲ್ಲಿ ತುಂಬ ಲಾಟ್ ಆಫ್ ಅರೌಂಡು ಒಂದು ಹತ್ತು ಸಾವಿರ ಡಿಫ್ರೆನ್ಸ್ ಬಂದ್ಬಿಡುತ್ತೆ ಟ್ವೆಂಟಿ ತ್ರೀಗೂ ಮತ್ತು ಟ್ವೆಂಟಿ ಫೋರ್ ಮಾಡಲ್ಗೂ. ಅದರಿಂದ ಟ್ವೆಂಟಿ ತ್ರೀ ಮಾಡಲೇ ನಾವು ಚೂಸ್ ಮಾಡೋದು. ಮತ್ತು ಇದರಲ್ಲಿ ಇವಾಗ ಬ್ಯಾಕ್ ಪ್ಯಾನಲಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನಾವು ನೋಡೋಣ. ನೀವು ಫ್ರಂಟ್ ಇವಾಗ ಅಬ್ಸರ್ವ್ ಮಾಡಿದ್ದೀರಾ ಫ್ರೆಂಡ್ಸ್, ಇವಾಗ ಟಿ ವಿದು ಬ್ಯಾಕ್ ಪ್ಯಾನಲ್ ಹೇಗಿದೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೀವು. ಇದನ್ನು ನಾವು ವಾಲ್ ಮೌಂಟ್ ಮಾಡಿದ್ದೀವಿ.
ಈಗ ಬ್ಯಾಕ್ ಪ್ಯಾನಲ್ಲಿ ನಮಗೆ ಮೇಯ್ನು ಬರೋದು ಏನೇನು ಪೋರ್ಟ್ಸ್ಗಳು ಕೊಟ್ಟಿದ್ದಾರೆ ಅಂತ ಅಂತ ಅಂದ್ಬಿಟ್ಟು. ಇವಾಗ ಇದರಲ್ಲಿ ನಾವು ಏನೇನು ಪೋರ್ಟ್ಸ್ಗಳು ಕೊಟ್ಟಿದ್ದಾರೆ ಅಂತ ಅಬ್ಸರ್ವ್ ಮಾಡ್ತಾ ಹೋಯಿತು ಅಂತಂದರೆ, ಫಸ್ಟ್ ಒನ್ ಇದು ಎ ವಿ ಇನ್ ಅಂತ ಒಂದು ಪೋರ್ಟ್ ಕೊಟ್ಟಿದ್ದಾರೆ, ಅಂದರೆ ಆಡಿಯೋ ವಿಡಿಯೋ ಇನ್ನು ಸಿಂಗಲ್ ಪಿನ್ನು ಒಂದು ಇನ್ಪುಟ್ ಕೊಟ್ಟಿದ್ದಾರೆ. ಅದಾದಮೇಲೆ ನಮಗೆ ಯು ಎಸ್ ಬಿ ಕೊಟ್ಟಿದ್ದಾರೆ, ಒನ್ ಯು ಎಸ್ ಬಿ ಎರಡು ಪೋರ್ಟ್ ಇರುತ್ತೆ, ಇದು ಯು ಎಸ್ ಬಿ ಒನ್ ಇದು. ಅದಾದಮೇಲೆ ನಮಗೆ ಎಚ್ ಡಿ ಎಮ್ ಐ ಒಟ್ಟು ಮೂರು ಪೋರ್ಟ್ ಇರುತ್ತೆ. ಇಲ್ಲಿ ಎರಡಿದೆ, ಅದರಲ್ಲಿ ಒಂದು normal H D I normal H D M I. ಅದಾದಮೇಲೆ ಸೆಕೆಂಡ್ನೇದು ಬಂದು E E A R C audio return audio return ಚಾನಲ್ದು ಒಂದು ಎಚ್ ಡಿ ಎಮ್ ಐ ಇರೋದು. ಇದೇನಪ್ಪ ಅಂತಂದರೆ ನಮಗೆ ಸೌಂಡ್ ಬಾರು ಅಥವಾ ಹೋಮ್ ಥಿಯೇಟರ್ ಆ ಥರ ಕನೆಕ್ಟ್ ಮಾಡ್ಕೊಳ್ಬೇಕು ಅಂದರೆ ಇದು ತುಂಬ ಹೆಲ್ಪ್ ಆಗುತ್ತೆ. ಏನೋ ಒಂದು ಆಡಿಯೋ ಬರುತ್ತೆ ಡೈರೆಕ್ಟಾಗಿ, ಸಪ್ರೇಟ್ ಕೇಬಲ್ ಬೇಕಾಗಿಲ್ಲ, ಇದರಿಂದನೇ ಆಡಿಯೋ ನಮಗೇನಾಗುತ್ತೆ ಆ ಒಂದು ಹೋಮ್ ಥಿಯೇಟರ್ ಅಥವಾ ಸೌಂಡ್ ಬಾರ್ಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ನೀವು ಬ್ಯಾಕಲ್ಲಿ ಬಂದು ನೋಡ್ತಂದರೆ ಒಂದು ಲ್ಯಾನ್ ಇಥರ್ನೆಟ್ ಪೋರ್ಟ್ ಕೊಟ್ಟಿದ್ದಾರೆ. ಅದಾದಮೇಲೆ U S B two port, U S B ಎರಡನೇದು ಇನ್ನೊಂದು ಪೋರ್ಟ್ ಕೊಟ್ಟಿದ್ದಾರೆ. ಅದಾದಮೇಲೆ H D M I three ಒಂದು ಆಪ್ಟಿಕಲ್ ಡಿಜಿಟಲ್ ಔಟ್ಪುಟ್ ಪೋರ್ಟ್ ಇದು. ಇದೇನಪ್ಪ ಅಂತಂದರೆ ಈ ಒಂದು ಟಿ ವಿಯಿಂದ ನಾವು ಹೋಮ್ ಥಿಯೇಟ್ರಿಗೆ ಕನೆಕ್ಟ್ ಮಾಡಬೇಕು, ಸ್ಪೋ ಒಂದು ಆಡಿಯೋ ಸಿಗ್ನಲ್ನ ಅದಕ್ಕೆ ಡಿಜಿಟಲ್ ಆಡಿಯೋ ಸಿಗ್ನಲ್ನ ಕೊಡಬೇಕು ಅಂತಂದರೆ ಈ ಆಪ್ಟಿಕಲ್ ಕನೆಕ್ಟ್ ಮಾಡ್ಕೋಬೋದು. ಇದು ಇವಾಗ ಇ ಎ ಆರ್ ಸಿ ಇರೋದ್ರಿಂದ ಇದು ಅಷ್ಟೇನು ಯೂಸ್ ಆಗಲ್ಲ. ಆಲ್ಮೋಸ್ಟ್ ಇ ಎ ಆರ್ ಸಿಯಿಂದ ಕನೆಕ್ಟ್ ಮಾಡಿಬಿಡ್ತು ಅಂತಂದರೆ ಏನು ಒಂದು ಡಾಲ್ಬಿ ಸೌಂಡ್ಸ್ ಇದೆ ಏನಿದೆ ಎಲ್ಲ ಅದರಲ್ಲೇ ಬಂದ್ಬಿಡುತ್ತೆ. ಆ ಒಂದು ಇ ಎ ಆರ್ ಸಿ ನಮ್ಮ ಒಂದು ಇದರಲ್ಲಿ ಸಪೋರ್ಟ್ ಇಲ್ಲ ಅಂತ ಅಂದಾಗ ನಾವು ಇದನ್ನು ಆಪ್ಟಿಕಲ್ ಔಟ್ಪುಟ್ ಪುಟ್ನ ಯೂಸ್ ಮಾಡ್ಕೋಬೋದು. ಇವೆಲ್ಲ ಬಂದು ಆಲ್ಮೋಸ್ಟ್ ಸೌಂಡ್ ಬಾರ್ಗೆ ಆಗಿರ್ಬೋದು ಅಥವಾ ಎ ವಿ ರಿಸೀವರ್ಗೆ ಆಗಿರ್ಬೋದು, ಅದಕ್ಕೆ ಕೊಟ್ಕೊಳ್ಬೋದು. ಇದು ಬೇ ಇದೇನಪ್ಪ ಅಂತಂದರೆ ನಮಗೆ ವೈರ್ಡ್ ನಮಗೆ ಇಂಟರ್ನೆಟ್ ಕನೆಕ್ಟ್ ಮಾಡ್ಕೊಳ್ಬೇಕು ಅನ್ನೋ ಆಪ್ಷನ್ ಇತ್ತು ಅಂತ ಅಂದಾಗ ಈ ಒಂದು ಪೋರ್ಟ್ನ ನಾವು ಯೂಸ್ ಮಾಡ್ಕೊಳ್ಬೋದು. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಯಾವ ಥರ ಇದು ವಾಲ್ ಮೌಂಟ್ ಆಗಿದೆ ಅಂತ ನೋಡು. ಇದು ಬಂದು ಫ್ಲೆಕ್ಸಿಬಲ್ ವಾಲ್ ಮೌಂಟು. ನಾವು ಇದನ್ನ ಆ್ಯಕ್ಚುಲಿ ಹೀಗೆ ಬ್ಯಾಕ್ವರ್ಡು ಅಥವಾ ಫಾರ್ವರ್ಡು, ಲೆಫ್ಟು, ರೈಟು ಯಾವ ಥರ ಬೇಕು ಆ ಥರ ನಾವು ಇದನ್ನ ಯೂಸ್ ಮಾಡ್ಕೊಳ್ಬೋದು. ಈ ಒಂದು ವಾಲ್ ಮೌಂಟ್ ಇರೋದ್ರಿಂದ ನಮ್ಗೆ ಇಲ್ಲಿ ನೋಡಿ, ನಾವು ಯಾವ ಆ್ಯಂಗಲ್ ಬೇಕು ಆ್ಯಂಗಲ್ಗೆ ಇದನ್ನ ನಾವು ರೊಟೇಟ್ ಮಾಡ್ಕೊಳ್ಬೋದು. ಈ ಥರ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಅಥವಾ ಫಾರ್ವರ್ಡ್ ಅಥವಾ ಬ್ಯಾಕ್ವರ್ಡು. ನೀವು ಇಲ್ಲಿ ನೋಡಿ, ನೀವು ಇದನ್ನ ಬೇಕಾದರೆ ಇದನ್ನ ವಾಲ್ಗೆ ಈ ಥರ ಹಿಂದೆ ತಳ್ಳುಬೋದು, ಅಥವಾ ನಮಗೆ ಇಲ್ಲ ಸ್ವಲ್ಪ ಮುಂದೆ ಬೇಕು ಅಂದರೆ ಈ ಥರ ಮುಂದೆನೂ ಎಳ್ಕೊಬೋದು. ಇದು ಒಂದು ಫಿಸಿಕಲ್ ಅಪೇರೆನ್ಸ್, ಅಂದರೆ ಇದು ನೋಡೋದಕ್ಕೆ ಅಥವಾ ಬ್ಯಾಕ್ ಪ್ಯಾನಲಲ್ಲಿ ಏನೇನು ಪೋರ್ಟ್ಗಳು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾವು ನೋಡ್ಬೋದು. ಫ್ರೆಂಡ್ಸ್, ಇವಾಗ ಟಿ ವಿ ಆನ್ ಮಾಡೋಣ. ಆನ್ ಮಾಡಿಬಿಟ್ಟು ಅದರಲ್ಲಿ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಮತ್ತು ಅದ್ರ ಪಿಕ್ಚರ್ ಕ್ಲಾರಿಟಿ ಹೇಗಿದೆ ಮತ್ತು ಅದ್ರ ಸೌಂಡ್ ಕ್ವಾಲಿಟಿ ಹೇಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ.
ನೋಡಿ, ಇವಾಗ ಆನ್ ಆಯಿತು. ಇದು ನಮ್ಮದು ಹೋಮ್ ಬಟನು. ಇದರಲ್ಲಿ ಏನು ಮಾಡಿರ್ತಾರೆ ಅಂದರೆ ಸೈಡಲ್ಲಿ ನಮಗೆ ಈ ಥರ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ. ಇದರಲ್ಲಿ ಅಕೌಂಟು ಮತ್ತು ನೋಟಿಫಿಕೇಷನು, ಸೆಟ್ಟಿಂಗ್ಸು, ಸರ್ಚು ಈ ಥರ ಆಪ್ಷನ್ಸ್ ಕೊಟ್ಟಿದ್ದಾರೆ. ಈ ಒಂದು ಇದರಲ್ಲಿ ನಮಗೆ ಅವ್ರದ್ದು ಸಾಫ್ಟ್ವೇರ್ ಯೂಸ್ ಮಾಡೋದು ವೆಬ್ ಓ ಎಸ್ ಅಂತ ಯೂಸ್ ಮಾಡ್ತಾರೆ. ಇದು ಬಂದು web O S twenty three version ಇದು. ನೀವು ಸೆಟ್ಟಿಂಗ್ ಹೋಯಿತು ಅಂತಂದರೆ ಅದರದ್ದು ಫೀಚರ್ಸು ಏನಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇವಾಗ ಇದರಲ್ಲಿ ಪಿಕ್ಚರ್ ಮೋಡು ಮತ್ತು ಪ್ಯಾನಲ್ ಬ್ರೈಟ್ನೆಸ್ಸು, ಸೌಂಡ್ ಮೋಡು ಮತ್ತು ಸೌಂಡ್ ಔಟು, ಯಾವುದರಿಂದ ಸೌಂಡ್ ಔಟ್ ಬಿಡಬೇಕು ಬರಬೇಕು, ಅದಾದಮೇಲೆ ಸ್ಲೀಪರ್ ಟೈಮು, ಅದಾದಮೇಲೆ ಈಸಿ I care mode. ಅಂದರೆ ಇದೇನಪ್ಪ ಅಂತಂದರೆ ನಮಗೆ ಸ್ವಲ್ಪ ಆ ಒಂದು ಬ್ಲೂಯಿಶನ್ನ ರಿಡ್ಯೂಸ್ ಮಾಡಿ ನಮಗೆ ಸ್ವಲ್ಪ ರೆಡಿಶ್ನ ಇನ್ಕ್ರೀಸ್ ಮಾಡುತ್ತೆ. ಇದು ಬ್ಲೂ ಲೈಟ್ಸ್ ಏನಿದೆ ಅದನ್ನು ಪ್ರೊಟೆಕ್ಟ್ ಮಾಡುತ್ತೆ. ಒಂದು I screen mode, ಒಂದು I care ಮೋಡನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ತಂದರೆ ಇದು ಸ್ಲೀಪ್ ಟೈಮರ್ ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಸ್ಲೀಪ್ ಟೈಮರು ನಾವು ಯಾವ ಟೈಮ್ಗೆ ನಾವು ಡಿಸ್ಪ್ಲೇ ಆಫ್ ಆಗಬೇಕಂತ ಸೆಟ್ ಮಾಡ್ತಂದರೆ ಇದರಲ್ಲಿ ಆಫ್ ಆಗುತ್ತೆ. ಇದು ಬಂದು ಸ್ಕ್ರೀನ್ ಆಫ್ ಬಂತು ಅಂತಂದರೆ ನಮಗೆ ಬರೀ ಆಡಿಯೋ ಮಾತ್ರ ಕೇಳಬೇಕು, ಡಿಸ್ಪ್ಲೇ ಏನು ಬೇಡ ಅಂತಂದರೆ ಬರೀ ಮ್ಯೂಸಿಕ್ ಮಾತ್ರ ಕೇಳಬೇಕು ಅಂತಂದರೆ ಈ ಒಂದು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಅದಾದಮೇಲೆ ನಮಗೆ ಇಲ್ಲಿ ಪಿಕ್ಚರ್ ಮೋಡು, ಪಿಕ್ಚರ್ ಮೋಡು ಯಾವ್ಯಾವ ಇದೆ ಅಂತ ನಾವು ನೋಡೋದಿತ್ತು ಅಂತ ಅಂತಂದರೆ ನೋಡಿ, ಪಿಕ್ಚರ್ ಮೋಡು ನಮಗೆ ಇಲ್ಲಿ ಆಟೋ ಇದೆ, ಸಿನಿಮಾ ಇದೆ, ಕ್ರಿಕೆಟ್ ಇದೆ, ಅದಾದಮೇಲೆ ಗೇಮ್ ಆಪ್ಟಿಮೈಸರ್ ಇದೆ, ಅದಾದಮೇಲೆ ಫಿಲ್ಮ್ ಮೇಕರ್ ಮೋಡ್ ಇದೆ, ಎಕ್ಸ್ಪರ್ಟ್ ಮತ್ತು ಎಕ್ಸ್ಪರ್ಟ್ ಡಾರ್ಕ್ ಅಂತ ಅಂದ್ಬಿಟ್ಟು ಎರಡು ಒಂದು ಒಟ್ಟು ನಮಗೆ ಎಷ್ಟು ಮೋಡ್ಸ್ಗಳಿದೆ ಅಂತಾರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಪಿಕ್ಚರ್ ಮೋಡ್ಸ್ಗಳು ಇದರಲ್ಲಿ ನಮಗೆ ಇದೆ. ನಮಗೆ ಯಾವುದು ಸೂಟಬಲ್ ಆಗುತ್ತೆ ಅದನ್ನು ನಾವು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಈಗ ನೋಡಿ, ಇವಾಗ ಅಂದರೆ ಒಂದೊಂದು ಪಿಕ್ಚರ್ ಮೋಡ್ ಸೆಲೆಕ್ಟ್ ಮಾಡಿದಾಗಲೂ ಅದರದ್ದು ಪ್ಯಾನಲ್ ಬ್ರೈಟ್ನೆಸ್ಸು ಇನ್ಕ್ರೀಸು ಡಿಕ್ರೀಸ್ ಆಗುತ್ತೆ. ಇವಾಗ ನೋಡಿ, ನಾನಿವಾಗ ಸ್ಟ್ಯಾಂಡರ್ಡ್ ನಾನೀಗ ಸೆಲೆಕ್ಟ್ ಮಾಡ್ತೀನಿ. ಇದರಲ್ಲಿ ಇದು ನಾನು ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಿರೋದು. ನೋಡಿ, ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡಿದಾಗ ನಮಗಿಲ್ಲಿ ಬ್ರೈಟ್ನೆಸ್ ಹಂಡ್ರೆಡ್ ಅಂತ ಇರುತ್ತೆ. ಬಟ್ ನಮಗೆ ಬ್ರೈಟ್ನೆಸ್ಸು ಆ್ಯಕ್ಚುಲಿ ಅಷ್ಟು ಬೇಕಾಗಿರಲ್ಲ, ನಾವು ಅದನ್ನು ಕಡಿಮೆ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ಬ್ರೈಟ್ನೆಸ್ಸು ಒಂದು ಅರೌಂಡ್ ಒಂದು ಫಿಫ್ಟಿಗೆ ಒಂದು ರೇಂಜ್ಗೆ ಇಟ್ಕೊಂಡ್ರೆ ಸಾಕಾಗುತ್ತೆ ಬ್ರೈಟ್ನೆಸ್ಸು. ಅದಾದಮೇಲೆ ನಮಗೆ ಪಿಕ್ಚರ್ ಆದಮೇಲೆ ಮೇಯ್ನ್ ಬರೋದು ಈ ಒಂದು ಸೌಂಡು. ಸೌಂಡ್ ಮೋಡ್ ಏನೇನಿದೆ ಅಂತಂದರೆ ಇಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸೌಂಡ್ ಮೋಡು ಸ್ಟ್ಯಾಂಡರ್ಡ್ ಅಂತಿದೆ, ಫಸ್ಟು ಎ ಐ ಸೌಂಡ್ ಅಂತಿದೆ, ಸ್ಟ್ಯಾಂಡರ್ಡ್ ಅಂತಿದೆ, ಅದಾದಮೇಲೆ cinema, clear voice pro, cricket, music, game optimiser ಅಂತ ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಸೌಂಡ್ ಮೋಡು ಇದೆ ಇದರಲ್ಲಿ. ನಮಗೆ ಇದರಲ್ಲಿ ಅರೌಂಡ್ ನಮಗೆ ಇದರಲ್ಲಿ ಟ್ವೆಂಟಿ ವ್ಯಾಟ್ಸ್ ಔಟ್ಪುಟ್ಟು ನಮಗೆ ಈ ಒಂದು ಸ್ಪೀಕರ್ಸ್ ಬರುತ್ತೆ. ಎರಡು ಸ್ಪೀಕರ್ ಕೊಟ್ಟಿದ್ದಾರೆ, ಲೆಫ್ಟು ಮತ್ತು ರೈಟಲ್ಲಿ ಸ್ಟಿರಿಯೋ ಸ್ಪೀಕರ್ಸ್ಗಳು. ಮತ್ತು ಇದು ಫೈವ್ ಪಾಯಿಂಟ್ ಒನ್ ನಮಗೆ ಎನೇಬಲ್ ಮಾಡುತ್ತೆ ಅಂತಲೂ ಸಹ ಕೊಟ್ಟಿದ್ದಾರೆ. ಇದರಲ್ಲಿ ಎ ಐ ಸೌಂಡು ಒಂದು ಇರೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಇನ್ಪುಟ್ ಏನು ತಗೊಳುತ್ತೆ ಅದನ್ನು ಆಪ್ಟಿಮೈಸ್ ಮಾಡಿ ನಮಗೆ ಸೌಂಡ್ಸು ಕೊಡುತ್ತೆ. ಮತ್ತು ಇದು ಟಿ ವಿ ಸೌಂಡ್ ಔಟ್ಪುಟ್ಟು ನಿಮಗೆ ಯಾವ ಥರ ಬೇಕು, ಟಿ ವಿ ಸ್ಪೀಕರ್ಸಲ್ಲಿ ಬೇಕಾ ಅಥವಾ ನೀವು ಹೊರಗಡೆ H D M I ಔಟ್ಪುಟ್ ಕೊಡ್ತಾ ಇದ್ದೀರಾ ಅಥವಾ ಆಪ್ಟಿಕಲ್ ಔಟ್ಪುಟ್ ಕೊಡ್ತಾ ಇದ್ದೀರಾ, ಆ ಥರ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಆಪ್ಷನ್ ಇದೆ. ಈ ಒಂದು ಮಾಡಲ್ ಟಿ ವಿನ ನೀವು ತೊಗೊಳ್ಬೇಕು ಅಂತಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಖಂಡಿತ ಹೋಗಿ ಪರ್ಚೇಸ್ ಮಾಡ್ಬೋದು. ಬನ್ನಿ ಇವಾಗ ವಿಡಿಯೋ ನೋಡೋಣ. ನಮಗೆ ವಿಡಿಯೋ ಯಾವುದು ಒಂದು ಕ್ಲಾರಿಟಿಲಿ ನಮ್ಮ ವಿಡಿಯೋಸು ಪ್ಲೇ ಆಗುತ್ತೆ ಅಂತ ಈಗ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನೀವೀಗ ಅಬ್ಸರ್ವ್ ಮಾಡ್ತಾ ಇದ್ದೀರಾ ನೋಡಿ, four K H D R video ಇದು. ನೀವು ಅಬ್ಸರ್ವ್ ನೋಡಿ, four K ultra H D video ಇದು. ನಿಮ್ಗೆ ಯಾವ ಥರ ಇದು ಒಂದು ಡಿಸ್ಪ್ಲೇ ಕ್ಲಾರಿಟಿ ಇದೆ ಅಂತ ಅಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ. ಅಂದರೆ ಏನಿಲ್ಲ, ಖಂಡಿತ ಡಿಸ್ಪ್ಲೇ ನೋಡಿ ಇದು ಆಲ್ಮೋಸ್ಟ್ ನೀವು. ಫ್ರೆಂಡ್ಸ್, ಇವಾಗ ಈ ಒಂದು ಟಿ ವಿದು ಸೌಂಡ್ ಟೆಸ್ಟ್ ಮಾಡೋಣ. ಒಂದು ಟೆನ್ನಿಂದ ಹಂಡ್ರೆಡ್ ವಾಲ್ಯೂಮ್ ತನಕ ಇದು ಯಾವ ಥರ ಸೌಂಡು ಇನ್ಕ್ರೀಸ್ ಆಗುತ್ತೆ, ಎಷ್ಟು ಸೌಂಡ್ ನಮಗೆ ಕೇಳುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ.
ಫ್ರೆಂಡ್ಸ್, ಇಲ್ಲಿವರೆಗೂ ನೀವು ಇದ್ರದ್ದು ಸೌಂಡು ಯಾವ ಥರ ವರ್ಕ್ ಆಗುತ್ತೆ, ಒಂದು ಝೀರೋ ಟು ಹಂಡ್ರೆಡ್ ಹೋಯಿತು ಅಂತಂದರೆ ಯಾವ್ಯಾವ ಥರ ಸೌಂಡ್ ಅದ್ರದ್ದು ಇನ್ಕ್ರೀಸ್ ಆಗ್ತಾ ಇರೋದೆ ಅನ್ನೋದು ನೀವು ನೋಡಿದ್ರಿ. ಈಗ ಅದೇ ಥರ ಒಂದು ಪಿಕ್ಚರ್ ಕ್ಲಾರಿಟಿಲಿ ಡಿಫ್ರೆಂಟ್ ಡಿಫ್ರೆಂಟ್ ಮೋಡಲ್ಲಿ ಇದು ಯಾವ ಥರ ಕಾಣುತ್ತೆ ಅನ್ನೋದನ್ನ ನಾವು ನೋಡೋಣ. ನೋಡಿ, ಇವಾಗ ಸ್ಟ್ಯಾಂಡರ್ಡ್ ಮೋಡು ಸೆಲೆಕ್ಟ್ ಆಗಿದೆ. ಸ್ಟ್ಯಾಂಡರ್ಡಲ್ಲಿ ನಮಗೆ ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು ಈಗ ಸಿನಿಮಾ ಹೋಮ್ ಮೋಡ್ ಇದು ಒಂದು ಸ್ವಲ್ಪ ನಮಗೆ ಇಲ್ಲೇನಾಗುತ್ತೆ, ಬ್ರೈಟ್ನೆಸ್ ಕಡಿಮೆ ಆಗಿ ವಾರ್ಮ್ನೆಸ್ ಜಾಸ್ತಿ ಆಗುತ್ತೆ. ಅದಾದಮೇಲೆ ಇದು H D R picture cinema mode ಇದು. ಇದು ಬಂದು ನಮಗೆ ಗೇಮ್ ಆಪ್ಟಿಮೈಸರ್ ಮೋಡ್ ಇದು. ಇದು ನಮಗೆ ಫಿಲಿಮ್ ಮೇಕರ್ ಮೋಡ್ ಇದು. ಫಿಲಿಮ್ ಮೇಕರ್ ಮೋಡಲ್ಲಿ ಯಾವ ಥರ ಕಾಣುತ್ತೆ ಅನ್ನೋದು ನೀವು ನೋಡಿ. ಅದಾದಮೇಲೆ ನಮಗೆ ಇದು ಬಂದು ವಿ ವೈಡ್ ಮೋಡ್ ಇದು. ವಿ ವೈಡ್ ಮೋಡಲ್ಲಿ ಸ್ವಲ್ಪ ಎಲ್ಲ ಎನ್ಹ್ಯಾನ್ಸ್ ಆಗಿ ನಮಗೆ ಸ್ವಲ್ಪ ಕಾಣುತ್ತೆ. ಇದು ಬಂದು ನಮಗೆ ಸ್ಟ್ಯಾಂಡರ್ಡ್ ಮೋಡು. ನಿಮಗೆ ಯಾವ ಮೋಡಲ್ ನಿಮಗೆ ಓಕೆ ಅನಿಸುತ್ತೆ ನೀವು ಅದನ್ನು ಯೂಸ್ ಮಾಡೋದು. ನನ್ನ ಅಬ್ಸರ್ವೇಷನ್ ಪ್ರಕಾರ ನೀವು ಸ್ಟ್ಯಾಂಡರ್ಡ್ ಮೋಡ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಬೆಸ್ಟು. ಮೇಯ್ನು ಇಷ್ಟು ಇದ್ರದ್ದು ಮೇಯ್ನು ಫೀಚರ್ಸು. ಮತ್ತು ಇದು ನಮಗೆ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ ಇದು. ಇಂಡಿಯಾದಲ್ಲೇ ಇದು ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು. ಇದು ಪವರ್ ಕನ್ಸ್ಯೂಮ್ಷನ್ ಎಷ್ಟಪ್ಪ ಅಂತಂದರೆ ನಮಗಿದು ಒನ್ ಟೆನ್ ವ್ಯಾಟ್ಸ್ ಇದು ಪವರ್ ಕನ್ಸ್ಯೂಮ್ ಮಾಡುತ್ತೆ. ಇದು ವಾರಂಟಿ ಸ್ಟ್ಯಾಂಡರ್ಡ್ ಒನ್ ಇಯರ್ ಅಂತಕ್ಕೆ ವಾರಂಟಿ ಕೊಟ್ಟಿರ್ತಾರೆ. ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ದೀರಾ, ಇದು ಇದ್ರ ಜೊತೆ ಬಂದಿರೋ ರಿಮೋಟು. ಇದು ಜನರಲ್ ರಿಮೋಟು. ಮತ್ತು ಇದಕ್ಕೆ ಯಾವುದೇ ಥರದ ಎಲ್ ಜಿದು ಮ್ಯಾಜಿಕ್ ರಿಮೋಟ್ ಬರೋಲ್ಲ, ಇದು ನಾರ್ಮಲ್ ರಿಮೋಟು. ಬೇಕು ಅಂತಂದರೆ ಎಲ್ ಜಿ ಒಂದು ಮ್ಯಾಜಿಕ್ ರಿಮೋಟ್ನ ಇದಕ್ಕೆ ಕಾನ್ಫಿಗರ್ ಮಾಡ್ಕೋಬೋದು. ಅದು ಬಂದು ನಮಗೆ ಒಂದು ಎರಡು ಸಾವಿರದ ಐನೂರು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಇದಕ್ಕಿಂತ ನೆಕ್ಸ್ಟ್ ಮಾಡಲ್ ಬರುತ್ತೆ, ಅಂದರೆ ಇದು ಸೆವೆನ್ ಫೈವ್ ಡಬಲ್ ಜೀರೋ, ಅದು ಸೆವೆನ್ ಫೈವ್ ಫೈವ್ ಜೀರೋ ಅಂತ ಒಂದು ಮಾಡಲ್ ಬರುತ್ತೆ. ಅದರಲ್ಲಿ ನಿಮಗೆ ವಿತ್ ಮ್ಯಾಜಿಕ್ ರಿಮೋಟು ಬರುತ್ತೆ. ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಇನ್ನೇನಿಲ್ಲ, ಅದೊಂದು ಮಾತ್ರ ಅಷ್ಟು ಡಿಫ್ರೆನ್ಸ್ ಇರುತ್ತೆ. ಮತ್ತು ಫ್ರೆಂಡ್ಸ್, ನಾನು ಹೇಳೋದೇನಪ್ಪ ಅಂತಂದರೆ ಯಾವುದೇ ಒಂದು ಟಿ ವಿ ಪರ್ಚೇಸ್ ಮಾಡಿ ಅದಕ್ಕೆ must and should stabiliser use ಮಾಡಲೇಬೇಕು. ಯಾಕೆ ಅಂದರೆ ಅದು first protection of T V. ಈಗ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಸರ್ಜ್ ಪ್ರೊಟೆಕ್ಷನ್, ಈಗ ಏನೋ ಸಿಡ್ಲು ಬಡಿತೆ ಅಥವಾ ಹೈ ವೋಲ್ಟೇಜ್ ಬರುತ್ತೆ. ನಮ್ಮ ಟಿ ವಿಗಳು ಇವಾಗ ಬರ್ತಾರೋ ಟಿ ವಿಗಳಲ್ಲಿ ಅಷ್ಟು ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ, ಎಲ್ಲ ಫುಲ್ ಸ್ಮಾರ್ಟ್ ಆಗಿರೋದ್ರಿಂದ ಒಂದು ಸತಿ ಏನಾದ್ರು ಹೈ ವೋಲ್ಟೇಜ್ ಬಂದರೆ ಡೆಫಿನೆಟಾಗಿ ಬೋರ್ಡ್ಗಳು ಬೋರ್ಡ್ಗಳು ಏನಾಗ್ತವೆ ಅಂದರೆ ಒಂದು ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ. ಅದರಿಂದ ಮಸ್ಟ್ ಆ್ಯಂಡ್ should ಸ್ಟೆಬಿಲೈಸರ್ಗಳು ಯೂಸ್ ಮಾಡಿ. ನಾವು ಈ ಟಿ ವಿಗೆ ಯೂಸ್ ಮಾಡೋದು V Guard crystal plus up to ಇದು ಬಂದು fifty five inch T V ತನಕ ಯೂಸ್ ಮಾಡ್ಬೋದು. ತೊಗೊಳ್ತಾ ತೊಗೊಳ್ತಾ ಯಾವಾಗಲೂ ಒಂದು ಹೈಯರ್ ಎಂಡ್ ಟಿ ವಿಗೆ ಸಪೋರ್ಟ್ ಆಗೋ ಥರನೇ ಸ್ಟೆಬಿಲೈಸರ್ ತೊಗೊಳ್ಳಿ. ಈ ಒಂದು ಸ್ಟೆಬಿಲೈಸರ್ಗೆ ನಮಗೆ ಮೂರು ವರ್ಷ ವಾರಂಟಿ ಬರುತ್ತೆ. ಇದರಲ್ಲಿ ಬ್ಯಾಕ್ ಸೈಡು ಎರಡು ಒಂದು ತ್ರೀ ಪಿನ್ ಪೋರ್ಟ್ಗಳು ಕೊಟ್ಟಿರ್ತಾರೆ. ಇದೇನಪ್ಪ ಅಂತಂದರೆ ನೀವು ಇನ್ ಫ್ಯೂಚರು ನೀವು ಸೆಟಪ್ ಬಾಕ್ಸ್ ಕನೆಕ್ಟ್ ಮಾಡ್ಕೋಬೇಕು ಅಥವಾ ಹೋಮ್ ಥಿಯೇಟ್ರ್ ಕನೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದಿದ್ರೂ ಈ ಒಂದು ಸ್ಟೆಬಿಲೈಸರ್ನ ಖಂಡಿತ ಯೂಸ್ ಮಾಡ್ಬೋದು. ನಾನು ಯಾವಾಗಲೂ ಸಜೆಸ್ಟ್ ಮಾಡೋದು ಟಿ ವಿನ ಸ್ಟೆಬಿಲೈಸರ್ ಜೊತೆನೇ ಯೂಸ್ ಮಾಡಿ. ಫ್ರೆಂಡ್ಸ್, ಇಲ್ಲಿವರೆಗೂ ಈ ಟಿ ವಿ ಪಿಕ್ಚರ್ ಕ್ಲಾರಿಟಿ ಆಗಿದೆ, ಸೌಂಡ್ ಕ್ಲಾರಿಟಿ ಆಗಿದೆ, ಮತ್ತು ಇದ್ರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಏನು, ಇದರಲ್ಲಿ ಫೀಚರ್ಸ್ ಏನು ಅಂತ ಕಂಪ್ಲೀಟಾಗಿ ಇನ್ ಡೀಟೇಲು ನೋಡಿದ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.